ಡಿಸೆಂಬರ್ 31 ರಾತ್ರಿ 10ರ ನಂತರ ನಂದಿ ಹಿಲ್ಸ್ ರಸ್ತೆ ಸಂಚಾರ ನಿರ್ಬಂಧ. ಹೊಸ ವರ್ಷ ಆಚರಣೆ ಹಿನ್ನೆಲೆ ರಸ್ತೆಯಲ್ಲಿ ಅನಾವಶ್ಯಕ ಓಡಾಟ ನಿಷೇಧ. ಅಹಿತಕರ ಘಟನೆ ಆಗದಂತೆ ಮುಖ್ಯ ರಸ್ತೆಯಲ್ಲಿ ಪೊಲೀಸ್ ಸರ್ಪಗಾವಲು. ನಂದಿ ಬೆಟ್ಟದ ರಸ್ತೆಯಲ್ಲಿ ಪೊಲೀಸ್ ಬ್ಯಾರಿಕೇಡ್ ಅಳವಡಿಕೆ. ವೀಲಿಂಗ್ ಕಡಿವಾಣ. ಪ್ರೆಸ್ಟಿಜ್ ಬಳಿ ಪೊಲೀಸ್ ತಾತ್ಕಾಲಿಕ ಚೌಕಿ ಅಳವಡಿಕೆ. ಹೌದು, ಡಿಸೆಂಬರ್ 31ರ ರಾತ್ರಿ 10 ಗಂಟೆಯ ನಂತರ ನಂದಿ ಬೆಟ್ಟದ ರಸ್ತೆಯಲ್ಲಿ ಸಂಚಾರ ಸಂಪೂರ್ಣವಾಗಿ ನಿಷೇಧಿಸಲಾಗಿರುತ್ತದೆ ಎಂದು ವಿಶ್ವನಾಥಪುರ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಟಿ ಅವರು ತಿಳಿಸಿದರು. ಹೊಸ ವರ್ಷದ ಪ್ರಯುಕ್ತ ಪೊಲೀಸ್ ಭದ್ರತೆ ಹೆಚ್ಚಿಸಲಾಗಿದೆ. ನಂದಿ ಮುಖ್ಯ ರಸ್ತೆ ಸುತ್ತಮುತ್ತಲಿನ ಯಾವುದೇ ರಸ್ತೆಯಲ್ಲಿ ಹೊಸ ವರ್ಷದ ಆಚರಣೆ ಯಾವುದೂ ಇರುವುದಿಲ್ಲ. ಆಚರಣೆಗೆ ಅನುಮತಿ ಸಹ ಕೊಟ್ಟಿಲ್ಲ. ಸಾರ್ವಜನಿಕರು ನಂದಿಯ ಸುತ್ತಮುತ್ತ ಹೊಸ ವರ್ಷಕ್ಕೆ ಸಂಬಂಧಪಟ್ಟ ಹೊಸ ವರ್ಷದ ಆಚರಣೆ ಇದೆ ಎಂದು ಡಿಸೆಂಬರ್ 31 ರಾತ್ರಿ ಬರುವಂತಿದ್ದರೆ ಅಂತವರಿಗೆ ನಿರ್ಬಂಧವಾಗ್ತಿರ್ತದೆ. ರಸ್ತೆಯಲ್ಲಿ ಪೊಲೀಸ್ ಬಂದೋಬಸ್ತ್ ಇರ್ತದೆ. ರಸ್ತೆಯಲ್ಲಿ ಬ್ಯಾರಿಕೇಡ್ಗಳನ್ನ ಅಳವಡಿಸಲಾಗಿರ್ತದೆ. 10 ಗಂಟೆಯ ನಂತರ ಯಾರನ್ನು ಸಹ ಬಿಡೋದಿಲ್ಲ ಅಂತ ಎಚ್ಚರಿಕೆಯನ್ನ ನೀಡಿದರು. Yeliyur Radhakrishna, NKS TV4 news bureau, Bengaluru.
ಭದ್ರತೆಯನ್ನು ಹೆಚ್ಚಳ ಮಾಡಲಾಗಿದೆ. ಮುಖ್ಯವಾಗಿ ನಂದಿ ಮುಖ್ಯ ರಸ್ತೆಯ ಮತ್ತು ನಂದಿ ಸುತ್ತಮುತ್ತಲಿನಲ್ಲಿ ಯಾವುದೇ ರೀತಿಯ ಹೊಸ ವರ್ಷ ವರ್ಷದ ಆಚರಣೆಗಳು ಯಾವುದೂ ಇರೋದಿಲ್ಲ. ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಯಾವುದೇ ರೀತಿಯ ಪರ್ಮಿಷನ್ನು ಕೊಟ್ಟಿರೋದಿಲ್ಲ. ಆದ್ದರಿಂದ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನು ಅಂತಂದರೆ, ನಂದಿಯ ಸುತ್ತಮುತ್ತ ನ್ಯೂ ಇಯರ್ಗೆ ಸಂಬಂಧಪಟ್ಟಂತೆ ಸೆಲೆಬ್ರೇಷನ್ಗಳಿದೆ, ಹೊಸ ವರ್ಷಾಚರಣೆ ಇರುತ್ತೆ ಅಂತ ಯಾರಾದರೂ 31st night ಬರೋದಿದ್ದರೆ ಅಂಥವರು ಸ್ಟಾಪ್ ಮಾಡಬೇಕು, ಯಾರು ಬರೋ ರೀತಿ ಇರೋದಿಲ್ಲ. ಹಾಗೆಯೇ ಮತ್ತು ಸೂಕ್ತ ಪೊಲೀಸ್ ಬಂದೋಬಸ್ತು ಮತ್ತು ರಸ್ತೆಗಳಲ್ಲಿ ಬ್ಯಾರಿಕೇಡ್ಸ್ ನಿರ್ಮಿಸಿರೋದ್ರಿಂದ 10 ಗಂಟೆ ಮೇಲೆ ಯಾರನ್ನೂ ಕೂಡ ಅಲ್ಲಿಗೆ ಬಿಡೋದಿಲ್ಲ. ಆ ರಸ್ತೆಗಳಲ್ಲಿ ವೀಲಿಂಗ್ ಮಾಡೋದು ಮತ್ತು ಓಪನ್ ಕಾರ್ಗಳಲ್ಲಿ ಓಡಾಡುವಂಥದ್ದು ಇದು ಎಲ್ಲದಕ್ಕೂ ಕಡಿವಾಣ ಹಾಕಲಾಗಿರುತ್ತದೆ. ಯಾವುದೇ ಕಾರಣಕ್ಕೂ ನಂದಿ ಮುಖ್ಯ ರಸ್ತೆಯಲ್ಲಿ ಯಾರು ಮತ್ತು ಮುಖ್ಯವಾಗಿ ಯುವಕರು ಕೂಡ ಯಾರು ಕೂಡ ಅಲ್ಲಿ ಬರಬಾರದು. ಮತ್ತು ಇನ್ನೊಂದೇನು ಅಂತಂದರೆ, ನಂದಿ ಸುತ್ತಮುತ್ತ ಇರುವಂಥ ಈಗ ಆಲ್ರೆಡಿ ರೆಸಾರ್ಟ್ಗಳು, ಹೋಮ್ ಸ್ಟೇಗಳು ಆ ಥರದ್ದು ಏನಾದರೂ ಇದ್ದರೆ ಅವರು ಇನ್ಮೇಟ್ಸ್ ಆಗಿ ಅವ್ರ ಕಾರ್ಯಕ್ರಮವನ್ನು ಮಾಡ್ಕೊತಾ ಇರ್ತಾರೆ. ಅಂಥವ್ರಿಗೆ ಅವಕಾಶ ಬಿಟ್ಟರೆ ಬೇರೆ ಇನ್ಯಾರಿಗೂ ಕೂಡ ಅವಕಾಶ ಆ ನಂದಿ ಮುಖ್ಯ ರಸ್ತೆಯಲ್ಲಿ ಇರೋದಿಲ್ಲ. ಸ್ಥಳೀಯರು ಮುಖ್ಯವಾಗಿ ಸ್ಥಳೀಯರು ಗೊತ್ತಿರುತ್ತೆ, ಸ್ಥಳೀಯರು ಯಾರ್ಯಾರು ಅಂತಲೂ ಗೊತ್ತಿರುತ್ತೆ. ಲೋಕಲ್ ಅವರು ಆರಾಮಾಗಿ ಅಡ್ಡಾಡ್ಬೋದು, ಅವ್ರಿಗೆ ಯಾವುದಂಥ ರೆಸ್ಟ್ರಿಕ್ಷನ್ ಇರಲ್ಲ. ಮುಖ್ಯವಾಗಿ ಬೆಂಗಳೂರು ನಗರದಿಂದ ಬರುವಂಥವ್ರಿಗೆ ಯಾವುದೇ ರೀತಿಯ ರಾತ್ರಿ 10 ಗಂಟೆ ಮೇಲೆ ನಂದಿ ಮುಖ್ಯ ರಸ್ತೆ ಬಂದಾಗಿರ್ತದೆ, ಬ್ಯಾರಿಕೇಡ್ಸ್ ಆಗಿರುತ್ತದೆ. ಹಾಗಾಗಿ ಸಾರ್ವಜನಿಕರಲ್ಲಿ ಒಂದು ಮನವಿ, ಮುಖ್ಯವಾಗಿ ಯುವಕರಲ್ಲಿ ಯಾರೂ ಕೂಡ ನಂದಿ ರೋಡ್ಗೆ ರಾತ್ರಿ 10 ಗಂಟೆ ಮೇಲೆ ಯಾರೂ ಬರತಕ್ಕದ್ದಲ್ಲ. ನಂದಿ ಮುಖ್ಯ ರಸ್ತೆಯಲ್ಲಿ ಯಾರಾದರೂ ತಮಗೆ ಏನಾದರೂ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಮತ್ತು ವೀಲಿಂಗ್ ಮಾಡ್ತಾ ಇದ್ದಾರೆ ಮತ್ತು ಇನ್ಯಾವುದೇ ರೀತಿಯ ಅಹಿತಕರ ಘಟನೆಗಳಲ್ಲಿ ತೊಡಗಿದ್ದಾರೆ ಅಂತ ಏನಾದರೂ ತಮಗೆ ಸಾರ್ವಜನಿಕರಲ್ಲಿ ಇನ್ಫಾರ್ಮೇಷನ್ ಬಂದರೆ 112ಗೆ ERSS 112ಗೆ ಕಾಲ್ ಮಾಡತಕ್ಕದ್ದು. ಅದೇ ರೀತಿ ನಂದಿ ಮುಖ್ಯ ರಸ್ತೆಯಲ್ಲಿ ಇನ್ಕ್ಲೂಡ್ ನನ್ನೂ ಸೇರಿಸಿ ಸಬ್ ಇನ್ಸ್ಪೆಕ್ಟ್ರು ಮತ್ತು ಒಂದು 50 ಜನ ಸ್ಟಾಫ್ ಇರ್ತವೆ. ಮತ್ತು ಅಲ್ಲಿ ಪ್ರೆಸ್ಟಿಜ್ ಗಾಲ್ಫ್ ಶೇರಿ ಮುಂದೆ ನಮ್ಮದು OP ಇರುತ್ತದೆ. ಆ OPಗೆ ಬಂದು ಯಾರು ಬೇಕಾದರೂ ಬಂದು ಕಂಪ್ಲೇಂಟ್ ಕೊಡ್ಬೋದು.